ಸ್ನೇಹಿತರೆ, ಇಂತಹ ನಾಲ್ಕು ಮನೆಗೆ ಲಕ್ಷ್ಮೀ ದೇವಿ ಖಂಡಿತವಾಗಿಯೂ ಬರೋದಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಹಾಗೆಯೇ ಈ ವಿಡಿಯೋವನ್ನು ನೋಡ್ತಾ ಮಹಾಲಕ್ಷ್ಮಿಯನ್ನು ಮನದಲ್ಲಿ ನೆನೆಯುತ್ತಾ ಸೊ ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ನಾನು ತಿಳಿಸಿದಂತೆ ಇಂತಹ ನಾಲ್ಕು ಮನೆಗೆ ಲಕ್ಷ್ಮೀ ದೇವಿ ಖಂಡಿತವಾಗೂ ಬರೋಲ್ಲ. ನೀವು ಯಾವಾಗಲೂ ತೊಂದರೆ, ದಾರಿದ್ರ್ಯ ಅನುಭವಿಸ್ತೀರಿ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಲಕ್ಷ್ಮೀ ದೇವಿ ಅಂದರೆ ಸಾಕ್ಷಾತ್ ಸಂಪತ್ತಿಗೆ ಅಧಿಪತಿ. ಅಂತಹ ಸಂಪತ್ತು ಸಿದ್ಧಿಸಬೇಕೆಂದರೆ ಆ ತಾಯಿಯ ಅನುಗ್ರಹ ನಮಗೆ ಬೇಕೇ ಬೇಕು ಎಂಬ ನಂಬಿಕೆ. ಅದಕ್ಕಾಗಿಯೇ ಪ್ರತಿಯೊಬ್ಬರೂ ಕೂಡ ವಿವಿಧ ರೂಪದಲ್ಲಿರುವ ಲಕ್ಷ್ಮೀದೇವಿಯ ವಿಗ್ರಹವನ್ನು, ಫೋಟೋವನ್ನು ಭಕ್ತಿ ಭಾವದಿಂದ ಪೂಜಿಸ್ತಾರೆ. ಲಕ್ಷ್ಮೀದೇವಿ ಸಕಲ ಸಂಪತ್ತಿಗೂ ಅಧಿದೇವತೆ. ಆ ತಾಯಿಯ ಅನುಗ್ರಹವಿದ್ದರೆ ಸಾಕು, ಪ್ರತಿಯೊಂದು ನಮಗೆ ಲಭಿಸುತ್ತೆ ಎನ್ನುತ್ತಾರೆ. ನಮ್ಮ ಪೂರ್ವಿಕರು ಲಕ್ಷ್ಮೀದೇವಿಯನ್ನ ಚಂಚಲ ಸ್ವಭಾವಿ ಎಂದು ಸಹ ಹೇಳುತ್ತಾರೆ. ಅಮ್ಮನವರ ಅಷ್ಟೋತ್ತರದಲ್ಲಿ ಚಂಚಲಾಯೇ ನಮಃ ಎಂಬ ನಾಮವೂ ಸಹ ಇದೆ. ಇದಕ್ಕೆ ಕಾರಣವೇನೆಂದರೆ, ಯಾವ ದೇವತೆಯನ್ನು ಉಪಾಸನೆ ಮಾಡುತ್ತೇವೆ ಆ ದೇವತೆಯ ಅನುಗ್ರಹ ನಮಗೆ ಸಿಗುತ್ತೆ. ಅದೇ ರೀತಿ ಲಕ್ಷ್ಮೀ ದೇವಿಯನ್ನು ಉಪಾಸನೆ ಮಾಡಿದರೆ ಆ ತಾಯಿಯ ಅನುಗ್ರಹ ನಮಗೆ ಖಂಡಿತವಾಗಿಯೂ ಸಿಗುತ್ತೆ. ಉಪಾಸನೆ ಮಾಡುವುದನ್ನು ನಾವು ನಿಲ್ಲಿಸಿದರೆ ಆ ತಾಯಿ ಯಾರು ಉಪವಾ ಉಪಾಸಕರಿರುತ್ತಾರೋ ಆ ಉಪಾಸಕರಿಂದ ದೂರ ಹೋಗುತ್ತಾಳೆ. ಅಂದರೆ ನಾವು ಆ ತಾಯಿಯನ್ನು ಉಪಾಸನೆ ಮಾಡದೇ ಇದ್ದರೆ ನಮ್ಮಿಂದ ಆ ತಾಯಿ ದೂರ ಹೋಗ್ತಾಳೆ ಎಂಬುದೇ ತತ್ವ. ಹಾಗಾಗಿ ಆ ತಾಯಿಗೆ ಸ್ವಲ್ಪ ತಪ್ಪು ಕಂಡು ಬಂದಲ್ಲಿ ಆ ತಾಯಿ ಆ ಸ್ಥಾನದಲ್ಲಿ ನಿಲ್ಲೋಲ್ಲ. ಹಾಗಾಗಿ ಆ ತಾಯಿಯನ್ನು ಚಂಚಲೆ ಎನ್ನುತ್ತಾರೆ. ಆದ್ದರಿಂದ ನೀವು ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ಲಕ್ಷ್ಮೀದೇವಿ ಖಂಡಿತವಾಗಿಯೂ ಚಂಚಲೆ ಅಲ್ಲ. ಚಂಚಲೆಯಾಗಿದ್ದರೆ ಶ್ರೀ ಮಹಾವಿಷ್ಣುವನ್ನು ಬಿಟ್ಟು ಯಾವಾಗಲೂ ಹೊರಡಬೇಕಾಗಿತ್ತು. ಹಾಗಾಗಿ ಲಕ್ಷ್ಮೀದೇವಿ ಚಂಚಲೆ ಅಲ್ಲ ಅನ್ನೋದು ಸತ್ಯವಾದಂಥ ಮಾತು. ನಮ್ಮ ಭಕ್ತಿ ಚಂಚಲವಾದದ್ದು ಅನ್ನೋದು ನಿಜವಾದಂಥ ಮಾತು. ಮೊದಲು ನಾವು ತಿಳಿದುಕೊಳ್ಳಬೇಕಾದಂತಹ ವಿಷಯವೇನೆಂದರೆ, ಈ ದಿನಗಳಲ್ಲಿ ಹಣವಿಲ್ಲದಿದ್ದರೆ ಯಾವುದೋ ಒಂದು ಕಾರ್ಯವೂ ಕೂಡ ನಡೆಯೋದಿಲ್ಲ. ಕೆಲವು ಕೈಯಲ್ಲಿ ವಿಪರೀತವಾದಂತಹ ಹಣ ಇರುತ್ತೆ, ಕೆಲವರ ಕೈಯಲ್ಲಿ ಹಣವೇ ನಿಲ್ಲೋದಿಲ್ಲ. ಇದಕ್ಕೆ ಕಾರಣವೇನು ಎಂಬುದನ್ನು ನೀವು ಯಾವತ್ತಾದರೂ ಆಲೋಚಿಸಿದಿರಾ? ಯಾರ ಮೇಲೆ ಲಕ್ಷ್ಮಿ ಕಟಾಕ್ಷವಿರುತ್ತೋ ಅವರ ಕೈಯಲ್ಲಿ ಹಣ ನಿಲ್ಲೋದು. ಮತ್ತು ಲಕ್ಷ್ಮೀ ದೇವಿ ಕಟಾಕ್ಷ ಸಿಗಬೇಕೆಂದರೆ ಏನು ಮಾಡಬೇಕೆಂಬುದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಲಕ್ಷ್ಮೀ ದೇವಿ ಕಟಾಕ್ಷಕ್ಕಾಗಿ ಸಾಕಷ್ಟು ಜನರು ಸಾಕಷ್ಟು ರೀತಿಯಲ್ಲಿ ತಿಳಿಸ್ಕೊಡ್ತಾನೇ ಬಂದಿದ್ದಾರೆ. ಆದರೆ ಇದನ್ನು ಮಾಡಿ ಅದನ್ನು ಮಾಡಿ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಆದರೆ ಅದು ಯಾವುದರ ಅವಶ್ಯಕತೆ ಇಲ್ಲ. ಈಗ ನಾನು ಹೇಳುವ ಕೆಲವು ವಿಷಯಗಳನ್ನು ನೀವು ಅನುಸರಿಸಿದರೆ ಸಾಕು, ಖಚಿತವಾಗಿ ನಿಮಗೆ ಲಕ್ಷ್ಮೀ ಕಟಾಕ್ಷ ದೊರೆಯುತ್ತೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಪೂರ್ತಿಯಾಗಿ ತಿಳಿದುಕೊಳ್ಳೋ ಮುನ್ನ ನಿಮ್ಮಲ್ಲೊಂದು ರಿಕ್ವೆಸ್ಟು, ಪ್ಲೀಸ್ ಈ ವಿಡಿಯೋ ಒಂದು ಲೈಕ್ ಕೊಡಿ, ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಕೂಡ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮನೆಯಲ್ಲಿರುವ ಹೆಂಡತಿ, ತಂಗಿ, ತಾಯಿ, ಅಜ್ಜಿ ಇವರೇ ತಾನೇ ನಮ್ಮ ಮನೆಯನ್ನು ಜಾಗೃತವಾಗಿ ನಿರ್ವಹಿಸೋದು. ಖರ್ಚುಗಳನ್ನು ಕಡಿಮೆ ಮಾಡಿ ಹಣವನ್ನು ಸ್ವಲ್ಪ ಸ್ವಲ್ಪವೇ ಕೂಡಿಡುವುದು. ಇವರಿಂದಲೇ ನಮ್ಮ ಮನೆ ನಿತ್ಯ ಸಂತೋಷದಿಂದ ಇರುವುದು. ಆದ್ದರಿಂದಲೇ ಮನೆಯ ಹೆಣ್ಣು ಮಕ್ಕಳಿಗೆ ನಾವು ಲಕ್ಷ್ಮೀ ದೇವಿಗೆ ಹೋಲಿಸ್ತೀವಿ. ಆದರೆ ಪ್ರತಿ ಹೆಣ್ಣು ಮಕ್ಕಳು ಒಂದೇ ರೀತಿ ಇರುವುದಿಲ್ಲ, ಕೆಲವರು ಬೇರೆ ರೀತಿಯಲ್ಲೇ ಇರ್ತಾರೆ. ಹಣವನ್ನು ಹೇಗಂದರೆ ಹಾಗೆ ಖರ್ಚು ಮಾಡುವುದು, ಅವರ ಬಗ್ಗೆ ಇವರ ಬಗ್ಗೆ ಮಾತನಾಡುತ್ತಾ ಅನಾವಶ್ಯಗಳನ್ನು ಮಾತನಾಡುತ್ತಾ ಕಾಲ ಕಳೆಯುತ್ತಾರೆ. ಅಂಥವರ ಮನೆಗೆ ಯಾವತ್ತೂ ಕೂಡ ಲಕ್ಷ್ಮೀ ದೇವಿ ಬರೋದಿಲ್ಲ ಎಂದು ಗರುಡ ಪುರಾಣದಲ್ಲಿ ಸಹ ವ್ಯಾಖ್ಯಾನಿಸಿದ್ದಾರೆ. ಇನ್ನು ಎರಡನೇ ವಿಷಯವೇನೆಂದರೆ, ಯಾವ ಸ್ತ್ರೀಯು ಕಸದ ಪೊರಕೆಯನ್ನು ತುಳಿಯುತ್ತಾಳೋ ಅಂತಹ ಸ್ತ್ರೀ ನಿವಾಸಕ್ಕೆ ಲಕ್ಷ್ಮೀ ದೇವಿ ಎಂದಿಗೂ ಸಹ ಬರೋದಿಲ್ಲ. ಪೊರಕೆ ಶನಿದೇವರ ಆಯುಧ. ಹಾಗಾಗಿ ಕಸದ ಪೊರಕೆಯನ್ನು ಕಾಲಿನಿಂದ ತುಳಿದರೆ ಅಂತಹ ಮನೆಗೆ ಲಕ್ಷ್ಮೀ ದೇವಿ ಪ್ರವೇಶಿಸುವುದಿಲ್ಲ. ತಕ್ಷಣವೇ ದರಿದ್ರ ದೇವತೆ ಬಂದು ಅಲ್ಲಿ ನೆಲೆಯೂರುತ್ತಾಳೆ. ಹಾಗಾಗಿ ಶಾಸ್ತ್ರದಲ್ಲಿ ಕೆಲವೊಂದು ವಸ್ತುಗಳಿಗೆ ಪ್ರತ್ಯೇಕವಾದಂಥ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕೊಸ ಕಸದ ಪೊರಕೆಗೂ ಸಹ ಪ್ರತ್ಯೇಕ ಸ್ಥಾನ ಕೊಟ್ಟಿದ್ದಾರೆ. ಹಾಗಾಗಿ ಕಸದ ಪೊರಕೆಗೆ ನಾವು ಗೌರವ ಕೊಡಬೇಕು. ಇಲ್ಲದಿದ್ದರೆ ನಾವೇ ಕಷ್ಟಗಳನ್ನು ಕೇಳಿ ಪಡೆದಂತಾಗುತ್ತದೆ. ಆದ್ದರಿಂದ ಪೊರಕೆಯನ್ನು ಗೌರವದಿಂದ ಜಾಗೃತೆಯಿಂದ ನೋಡಿ ಹಾಗೆ ಇದ್ದರೆ ಮಾತ್ರ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ. ಇನ್ನು ಮೂರನೇ ವಿಷಯವೇನೆಂದರೆ, ಯಾರು ತಮ್ಮ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳೋದಿಲ್ಲವೋ ಆ ಮನೆಗೆ ಯಾವಾಗಲೂ ಸಹ ಲಕ್ಷ್ಮೀ ದೇವಿ ಕಾಲಿಡೋದಿಲ್ಲ ಎಂದು ಪುರಾಣದಲ್ಲಿ ತಿಳಿಸಿದ್ದಾರೆ. ಹಾಗೆ ನಮ್ಮ ಹಿರಿಯರು ಕೂಡ ನಮಗೆ ಹೇಳುತ್ತಾ ಬಂದಿದ್ದಾರೆ, ಆವಾಗ ಆವಾಗಲೇ ಮನೆಯನ್ನು ಶುಭ್ರಗೊಳಿಸಿಕೊಳ್ಬೇಕು, ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕೆಂದು. ಅಂಥವರ ಮನೆಯಲ್ಲಿ ಮಾತ್ರ ಲಕ್ಷ್ಮೀದೇವಿ ನೆಲೆಸ್ತಾಳೆಂದು ನಮ್ಮ ಹಿರಿಯರು ಕೂಡ ಹೇಳಿದ್ದಾರೆ. ಇನ್ನು ನಾಲ್ಕನೇ ವಿಷಯವೇನೆಂದರೆ, ಸ್ತ್ರೀಯರು ಕೈಯಲ್ಲಿ ತೊಟ್ಟಿರುವ ಗಾಜಿನ ಬಳೆ ಒಡೆದು ಹೋದಾಗ ಆ ಬಳೆಯನ್ನು ಡಸ್ಟ್ಬಿನ್ನಲ್ಲಿ ಹಾಕ್ತಾರೆ. ಈ ರೀತಿ ಮಾಡಿದರೆ ಯಾವಾಗಲೂ ಕೂಡ ಕಷ್ಟಗಳನ್ನೇ ಅನುಭವಿಸ್ತಾರೆ, ನಿತ್ಯ ದುಃಖ ತಪ್ಪುವುದಿಲ್ಲ, ಲಕ್ಷ್ಮೀ ದೇವಿ ಆ ಮನೆಗೆ ಬರುವುದಿಲ್ಲ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಹಾಗಾಗಿ ಈ ಒಡೆದ ಬಳೆಗಳನ್ನು ಏನು ಮಾಡಬೇಕೆಂದರೆ, ಎಲ್ಲಾದರೂ ಗಿಡ ಅಥವಾ ಮರಗಳ ಕೆಳಗೆ ಹಾಕಬೇಕು ಅಥವಾ ಹೂತು ಹಾಕಬೇಕು. ಹಾಗೆ ಮಾಡಿದರೆ ಲಕ್ಷ್ಮೀ ದೇವಿ ಅನುಗ್ರಹ ಸಿಗುತ್ತೆ, ಇಲ್ಲದೇ ಇದ್ದರೆ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ನಮ್ಮ ಮನೆಯಲ್ಲಿರುವ ಪ್ರತಿ ವಸ್ತುವು ಮುಖ್ಯವಾದದ್ದೇ. ಯಾರ ಮನೆಯಲ್ಲಿ ಬಾಗಿಲು ಕಿಟಕಿಗಳನ್ನು ಜೋರಾಗಿ ಹಾಕುವುದು ಮಾಡುತ್ತಾರೋ ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ಎಂದಿಗೂ ನಿಲ್ಲುವುದಿಲ್ಲ. ಅಂತಹ ಮನೆಗೆ ಲಕ್ಷ್ಮೀದೇವಿ ಕಾಲನ್ನು ಸಹ ಇಡುವುದಿಲ್ಲ. ಬಾಗಿಲನ್ನು ಜೋರು ಶಬ್ದವಿಲ್ಲದಂತೆ ಮುಚ್ಚಿ, ಹಾಗೆ ಬಾಗಿಲು ಹಾಕುವಾಗ ತೆಗೆಯುವಾಗ ಕೆಲವೊಮ್ಮೆ ಕಿರ್ ಎಂದು ಶಬ್ದ ಬರುತ್ತದೆ. ಹಾಗಾಗಿ ಬಾಗಿಲ ಸಂದಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹಾಗೆ ಯಾವಾಗಲೂ ಮನೆಯ ಬಾಗಿಲನ್ನು ಮುಚ್ಚಿದ್ದರೆ ಅಂತಹ ಮನೆಗೆ ಲಕ್ಷ್ಮೀದೇವಿ ಬರುವುದಿಲ್ಲ. ಬೆಳಗ್ಗೆ ಸಾಯಂಕಾಲ ಪೂಜೆ ಸಮಯದಲ್ಲಿ ಬಾಗಿಲನ್ನು ತೆರೆದಿಡಿ. ಹಾಗೆ ಯಾರು ತಮ್ಮ ಮನೆಯನ್ನು ಆ ಮನೆಯಲ್ಲಿರುವ ವಸ್ತುಗಳನ್ನು ಜಾಗೃತವಾಗಿ ನೋಡಿಕೊಳ್ತಾರೋ ಆ ಮನೆಯಲ್ಲಿ ಯಾವಾಗಲೂ ಕೂಡ ಲಕ್ಷ್ಮಿ ಕಟಾಕ್ಷ ತಗ್ಗುವುದಿಲ್ಲ. ಹಾಗೆ ಆ ಮನೆಯ ಸ್ತ್ರೀ ಹೊಸ್ತಿಲ ಬಳಿ ಊಟ ಮಾಡಿದರೆ ಆ ಮನೆಯಲ್ಲಿ ಲಕ್ಷ್ಮೀದೇವಿ ನಿಲ್ಲುವುದಿಲ್ಲ. ಹಾಗಾಗಿ ಹೊಸ್ತಿಲ ಬಳಿ ಕುಳಿತು ತಿನ್ನುವುದು ಅಶುಭವೆಂದು ಪುರಾಣದಲ್ಲಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಅಗತ್ಯತೆ ಇಲ್ಲದಿದ್ದರೂ ಅನಶ್ ಅನಾವಶ್ಯಕವಾಗಿ ಖರ್ಚು ಮಾಡುವುದು ಲಕ್ಷ್ಮೀದೇವಿ ನಿಲ್ಲೋದ ನಿಲ್ಲದೆ ಇರೋದಕ್ಕೆ ಮುಖ್ಯವಾದ ಕಾರಣ.
ಇಂಥವರ ಮನೆಯಲ್ಲಿ ದರಿದ್ರ ತಾಂಡವವಾಡುತ್ತೆ. ಹಾಗೆ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲೇ ಸ್ಥಿರ ನಿವಾಸ ಮಾಡಬೇಕೆಂದರೆ ವಾರಕ್ಕೆ ಒಂದು ಬಾರಿಯಾದರೂ ಬಕೆಟ್ ನೀರಿಗೆ ಕಲ್ಲುಪ್ಪು ಸೇರಿಸಿ ನೆಲ ಒರೆಸಿ, ಮೂಲೆಯಲ್ಲೂ ಮೂಲೆ ಮೂಲೆಯಲ್ಲೂ ಕಸ ತೆಗೆದು ಮನೆಯನ್ನು ಸ್ವಚ್ಛಗೊಳಿಸಿದರೆ ಲಕ್ಷ್ಮೀ ಕಟಾಕ್ಷ ದೊರಕುತ್ತದೆ ಎಂದು ಪುರಾಣದಲ್ಲಿ ತಿಳಿಸಿದ್ದಾರೆ. ಇದಕ್ಕೆ ಒಂದು ವೈಜ್ಞಾನಿಕ ಕಾರಣವೂ ಇದೆ. ಈ ರೀತಿ ಉಪ್ಪು ನೀರಲ್ಲಿ ನೆಲ ಒರೆಸುವುದರಿಂದ ಮನೆಯಲ್ಲಿರುವ ಮೈಕ್ರೋ ಬ್ಯಾಕ್ಟೀರಿಯಾವೆಲ್ಲ ಹೋಗಿ ಕುಟುಂಬದವರೆಲ್ಲ ಆರೋಗ್ಯವಾಗಿ ಇರುತ್ತಾರೆ ಎಂದು ಹೇಳಲಾಗುತ್ತೆ. ಹಾಗಾಗಿ ಆರೋಗ್ಯವೆಂಬುದು ಕೂಡ ಲಕ್ಷ್ಮೀ ದೇವಿಯ ಸಂಪತ್ತೆ. ಆರೋಗ್ಯವಿದ್ದರೆ ಲಕ್ಷ್ಮೀ ಕಟಾಕ್ಷವಿರುತ್ತೆ ಎನ್ನಲಾಗುತ್ತೆ. ಹೀಗೆ ಗೃಹಿಣಿಯರು ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡಿದರೆ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷ ದೊರೆಯುತ್ತದೆ. ಈ ಕೆಲಸಕ್ಕೆ ಆಪೋಸಿಟ್ ಅಂದರೆ ವಿರೋಧವಾಗಿ ಕೆಲಸ ಮಾಡಿದರೆ ದರಿದ್ರ ದೇವತೆ ಮನೆಗೆ ಬಂದು ನೆಲೆಯೂರುತ್ತಾರೆ. ಹಾಲಿನ ಸಮುದ್ರದಿಂದ ಲಕ್ಷ್ಮೀದೇವಿ ಉದ್ಭವಿಸಿದ ತಕ್ಷಣವೇ ಇಂದ್ರನಿಗೆ ನಾನು ಎಲ್ಲಿರುತ್ತೇನೆ ಎಂದು ಬಹಳ ಸ್ಪಷ್ಟವಾಗಿ ಹೇಳಿದರು. ಧರ್ಮ ಕರ್ಮವನ್ನು ನಿರ್ಲಕ್ಷಿಸಿ ನೀತಿ ನಿಯಮಗಳನ್ನು ಮೀರಿ ಕಾಮದಲ್ಲಿ ಇರುವ ವ್ಯಕ್ತಿ ಇರುವ ಸ್ಥಳದಲ್ಲಿ ನಾನು ನಿಲ್ಲೋದಿಲ್ಲ. ಯಾವ ವ್ಯಕ್ತಿಯಾದರೂ ಕುಟುಂಬವಾದರೂ ಸರಿಯೇ ಅಹಂಕಾರ ಮತ್ತು ಅಜ್ಞಾನದಲ್ಲಿ ವ್ಯವಹರಿಸಿ ಮನಸ್ಸಾಕ್ಷಿಗೆ ವಿರೋಧವಾಗಿ ವರ್ತಿಸಿದರೆ ಅಂತಹ ಮನುಷ್ಯರ ಹತ್ತಿರ ನಾನು ನಿಲ್ಲೋದಿಲ್ಲ, ಕಾಲು ಸಹ ಇಡುವುದಿಲ್ಲ. ಅತಿ ಆಸೆ ಪಡುವ ಮನುಷ್ಯರ ಹತ್ತಿರವೂ ಸಹ ನಾನು ನಿಲ್ಲೋದಿಲ್ಲ, ಪಾದದ ಧೂಳು ಸಹ ಇರೋದಿಲ್ಲ. ಕರ್ಮದ ಮೂಲದಲ್ಲಿ ದುರಾಸೆ ಎನ್ನುವುದು ಅತ್ಯಂತ ದೊಡ್ಡದು. ಪ್ರತಿ ಪಾಪ ಕರ್ಮಗಳಿಗೂ ದುರಾಸೆಯೇ ಮೂಲ. ದುರಾಸೆ ಇರುವ ಮನುಷ್ಯರ ಹತ್ತಿರದಲ್ಲೂ ಸಹ ನಾನು ಇರುವುದಿಲ್ಲ ಎಂದು ಸಾಕ್ಷಾತ್ ಲಕ್ಷ್ಮೀದೇವಿ ಇಂದ್ರನಿಗೆ ಹೇಳಿದ್ದಾರೆ. ಹಿಂಸೆ ಪ್ರೇರೇಪಿಸುವ ಜಾಗದಲ್ಲಿ, ಹಿಂಸಾತ್ಮಕ ಪ್ರದೇಶದಲ್ಲಿ ಲಕ್ಷ್ಮೀದೇವಿ ಇರುವುದಿಲ್ಲ. ಮಾನವ ಮೂಕ ಜೀವಿಗೆ ಹಿಂಸಿಸಿದರೆ ಆ ಜಾಗದಲ್ಲಿ ಲಕ್ಷ್ಮೀದೇವಿ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಅಂಥವರಿಗೆ ತಾಯಿ ಕಷ್ಟ ಕಾರ್ಪಣ್ಯಗಳನ್ನು ನೀಡುತ್ತಾಳೆ. ಎಲ್ಲಿ ಸ್ತ್ರೀ ಪೂಜಿಸಲ್ಪಡುತ್ತಾಳೋ ಅಲ್ಲಿ ಲಕ್ಷ್ಮೀದೇವಿ ಸ್ಥಿರ ನಿವಾಸ ಹೊಂದುತ್ತಾಳೆ. ಎಲ್ಲಿ ಮಹಿಳೆಯನ್ನ ಹಿಂಸಿಸಿ ಅಳಿಸಿ ದೌರ್ಜನ್ಯ ಮಾಡುತ್ತಾರೋ ಅಂತಹ ಜಾಗದಲ್ಲಿ ಲಕ್ಷ್ಮೀದೇವಿ ದೂರ ಹೋಗುತ್ತಾಳೆ. ತಮ್ಮವರನ್ನ ಪರವರನ್ನ ಗೌರವಿಸುತ್ತಾ ಸಭ್ಯತೆಯಿಂದ ನಡೆದುಕೊಳ್ಳುವವರ ಹತ್ತಿರ ಲಕ್ಷ್ಮೀದೇವಿ ಇರುತ್ತಾರೆ. ಹಾಗೆ ಮನೆಗೆ ಬಂದ ಅತಿಥಿಯನ್ನ ಗೌರವಿಸುವುದು, ಹಾಗೆ ಅವರನ್ನ ಖಾಲಿ ಕೈಯಲ್ಲಿ ಕಳಿಸದೆ ಅರಿಶಿಣ, ಕುಂಕುಮ, ತಾಂಬೂಲ ಅಥವಾ ಏನಾದರೂ ಸರಿಯೇ ನಿಮ್ಮ ಆತಿಥ್ಯ ನೀಡಿ ಗೌರವದಿಂದ ಕಳುಹಿಸಿದ ಮನೆಯು ಲಕ್ಷ್ಮೀದೇವಿ ಸ್ಥಿರ ನಿವಾಸ ಹೂಡುವಂತಹ ಜಾಗವಾಗಿರುತ್ತೆ. ಅಷ್ಟ ಐಶ್ವರ್ಯ ಭೋಗ ಭಾಗ್ಯಗಳು ತುಂಬಿ ತುಳುಕುತ್ತವೆಂದು ಹೇಳಲಾಗಿದೆ. ಪ್ರೇಮದಿಂದ ಗಂಡ ಹೆಂಡತಿ ಬಾಂಧವ್ಯದಿಂದ ತಮ್ಮ ಸಂಸಾರ ಜೀವನ ಸಾಗಿಸುತ್ತಾರೋ ಆ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಗಂಡ ಹೆಂಡತಿ ಜಗಳ ಮಾಡಿಕೊಂಡು, ಅತ್ತೆ ಸೊಸೆ ಜಗಳ ಮಾಡಿಕೊಂಡು, ಕುಟುಂಬದಲ್ಲಿ ಗೌರವವಿಲ್ಲದಂತೆ ಅಸಭ್ಯತೆಯಿಂದ ನಡೆದುಕೊಳ್ಳುವವರ ಮನೆಯಿಂದ ಲಕ್ಷ್ಮೀದೇವಿ ಹೊರಟು ಹೋಗುತ್ತಾಳೆ. ಎಲ್ಲಿ ಅಹಂ ಇರುತ್ತೋ, ಎಲ್ಲಿ ಶುಭ್ರತೆ ಇರುವುದಿಲ್ಲವೋ ಅಲ್ಲಿ ಅಮ್ಮನವರು ನಿಲ್ಲುವುದಿಲ್ಲ ಎಂದು ಇಂದ್ರನಿಗೆ ಲಕ್ಷ್ಮೀದೇವಿಯು ಸ್ಪಷ್ಟವಾಗಿ ಹೇಳಿದರು. ಆದ್ದರಿಂದ ಲಕ್ಷ್ಮೀದೇವಿಯು ಮನೆಯಲ್ಲಿ ಸ್ಥಿರ ನಿವಾಸಿಸಬೇಕೆಂದರೆ ಲಕ್ಷ್ಮೀದೇವಿಗೆ ಇಷ್ಟವಾಗದಂತಹ ಕಾರ್ಯವನ್ನು ಮಾಡಬಾರದು. ಈ ವಿಡಿಯೋ ನೋಡಿದವರಿಗೆಲ್ಲ ತಾಯಿ ಕೃಪಾ ಕಟಾಕ್ಷ ದೊರೆಯಲಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.